ಇವತ್ತೊಂದು ಕಲರ್ಫುಲ್ ಆಗಿರೋ, ಅಂದರೆ ಕೆಂಪಗೆ ಗರಿ ಗರಿಯಾಗಿ ಟೇಸ್ಟಿಯಾಗಿರೋ ದೋಸೆ ರೆಸಿಪಿ ಜೊತೆ ಬಂದಿದ್ದೀನಿ. ಟೊಮ್ಯಾಟೊ ದೋಸೆ. ಇದನ್ನು ಇನ್ಸ್ಟೆಂಟಾಗೂ ಮಾಡ್ಕೊಳ್ಬೋದು ಅಥವಾ ರೆಗ್ಯುಲರ್ ದೋಸೆ ಮಾಡೋ ಸ್ಟೈಲ್ ಅಂದರೆ ಫರ್ಮೆಂಟ್ ಮಾಡಿ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಫರ್ಮೆಂಟ್ ಮಾಡಿ ಮಾಡೋ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಟೊಮೆಟೊ ದೋಸೆಗೆ ತೊಗೊಂಡಿರೋ ಸಾಮಗ್ರಿಗಳು ಅಂದರೆ ಅಕ್ಕಿ 4 ಲೋಟ, ಈ ಲೋಟದಲ್ಲಿ 4 ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ 1 ಲೋಟದಷ್ಟು ಉದ್ದಿನಬೇಳೆ, 3 ಮೀಡಿಯಮ್ ಸೈಜಿನ ಟೊಮೆಟೊ, 1 ಟೀ ಸ್ಪೂನ್ ಮೆಂತ್ಯ, ಒಂದು 5 ಬ್ಯಾಡಗಿ ಮೆಣಸಿನಕಾಯಿ. ಈಗ ಒಂದು ಪಾತ್ರೆಯಲ್ಲಿ ಎಲ್ಲ ಸಾಮಗ್ರಿಗಳನ್ನು ಹಾಕಿ ನೆನೆಸ್ತೀನಿ. 4 ಲೋಟ ಅಕ್ಕಿ, 1 ಲೋಟ ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ, ಬ್ಯಾಡಗಿ ಮೆಣಸಿನ್ಕಾಯಿ. 2-3 ಸಲ ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಹಾಕ್ತೀನಿ. ದೋಸೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿ, ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ, ಒಣಮೆಣ್ಸಿನ್ಕಾಯಿ ಎಲ್ಲನೂ ತೊಳೆದಿದ್ದಾಗಿದೆ. ಈಗ ಫ್ರೆಶ್ ನೀರು ಹಾಕ್ತಾಯಿದ್ದೀನಿ. ಮಿನಿಮಮ್ 4 hours, 4 to 5 hours ನೆನೆಸಿದ್ರೆ ದೋಸೆ ಚೆನ್ನಾಗಾಗುತ್ತೆ. ಈಗ ನೆನೆಯೋದಕ್ಕೆ ಬಿಡೋಣ. ಟೊಮೆಟೊ ದೋಸೆಗೆ ಅಕ್ಕಿ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಮೆಂತ್ಯ ಎಲ್ಲನೂ ನೆನೆ ಹಾಕಿ 5 ಅವರ್ಸ್ ಆಯಿತು. ಮಿನಿಮಮ್ 4 ಅವರ್ಸ್ ನೆನೆಸ್ಬೇಕು ಅಂತ ಹೇಳಿದ್ದೆ. ಈಗ 5 ಅವರ್ಸ್ ನೆಂದಿದೆ. 4 ಅವರ್ಸ್ಗಿಂತ ಜಾಸ್ತಿ ಎಷ್ಟು ನೆನೆಸಿದ್ರೂ ಪರವಾಗಿಲ್ಲ, 4 ಅವರ್ಸ್ ಅಂತೂ ನೆನೆಸಲೇಬೇಕು. ಕರೆಕ್ಟಾಗಿ ನೆಂದಿದೆ. ಈಗ ರುಬ್ಕೊಳ್ಳೋಣ. ಈಗ ನೆನೆಸಿರೋ ಒಣಮೆಣ್ಸಿನ್ಕಾಯನ್ನು ಸೇರಿಸ್ಬಿಟ್ಟು ರುಬ್ತಾಯಿದ್ದೀನಿ. 2 ಬ್ಯಾಚಲ್ಲಿ ರುಬ್ತೀನಿ ನಾನಿಲ್ಲಿ. ಆಮೇಲೆ ಟೊಮೆಟೊ 3 ಮೀಡಿಯಮ್ ಸೈಜಿಂದು ನಾಟಿ ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಕಿ ಅಕ್ಕಿ ಜೊತೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಟೊಮೆಟೊನಲ್ಲೂ ನೀರು ಬಿಡುತ್ತೆ. ಈಗ ರುಬ್ಬಿದ್ದೆಲ್ಲ ಆಯಿತು. ಸ್ವಲ್ಪ ನೀರು ಹಾಕ್ತೀನಿ. ಆಮೇಲೆ ಉಪ್ಪು ಹಾಕ್ಬಿಡ್ತೀನಿ ಈಗಲೇ, ಯಾಕೆಂದರೆ ಚಳಿಗಾಲ ಆದ್ದರಿಂದ ಫರ್ಮೆಂಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ಉಪ್ಪು ಹಾಕಿ ಕಲಸಿಟ್ರೆ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಇದನ್ನು ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದರೆ 2 ಅವರ್ಸ್ ನೆನೆಸಿದ್ರೆ ಸಾಕು. ಆಮೇಲೆ ನೆನೆಸಿದ ಮೇಲೆ ರುಬ್ಬಿ 1 ಅವರ್ ಮುಚ್ಚಿಡಬೇಕಾಗುತ್ತೆ. ತಕ್ಷಣ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ, ಒರಟಾಗುತ್ತೆ ದೋಸೆ. ಆಮೇಲೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕು ಅಂತಂದರೆ ಸೋಡಾ ಅಥವಾ ಈನೋ ಹಾಕಲೇಬೇಕಾಗುತ್ತೆ. ಈ ಮೆಥಡಲ್ಲಿ ಮಾಡಿದ್ರೆ ಸೋಡಾ ಈನೋ ಯಾವುದನ್ನು ಹಾಕೋ ಅವಶ್ಯಕತೆಯೇ ಇರಲ್ಲ. ಈಗ ಮುಚ್ಚಿಟ್ಟು ಒಂದು 10 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ನಿನ್ನೆ ಸಾಯಂಕಾಲ ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ ದೋಸೆ ಹಿಟ್ಟನ್ನು. ಫರ್ಮೆಂಟ್ ಆಗಿದೆ. ಚಳಿಗಾಲ ಆದ್ದರಿಂದ ತುಂಬ ಏನೂ ಉಬ್ಬಿಲ್ಲ, ಪರವಾಗಿಲ್ಲ, ಕರೆಕ್ಟಾಗಿ ಫರ್ಮೆಂಟ್ ಆಗಿದೆ. ದೋಸೆ ರೆಡಿ ಮಾಡ್ಕೊಳ್ಳೋಣ. ಈಗ ಇಷ್ಟು ಗಟ್ಟಿ ಇದೆ. ಇದನ್ನು ಬೇರೆ ಪಾತ್ರೆಗೆ ತೆಕ್ಕೊಂಡು ಎಷ್ಟು ಬೇಕೋ ಅಷ್ಟು, ಈಗ ಉಪಯೋಗಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಹದ ಮಾಡ್ಕೊಳ್ತೀನಿ. ಉಳಿದಿದ್ದ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು, ನೀರು ಜಾಸ್ತಿ ಬೆರೆಸಬಾರ್ದು, ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಬಳಸ್ಬೋದು, ಒಂದೆರಡು ದಿವಸ ಬಳಸ್ಬೋದು, ತೊಂದರೆ ಇಲ್ಲ. ಈಗ ಸ್ವಲ್ಪ ನೀರು ಹಾಕ್ತೀನಿ. ಈ ಹದಕ್ಕಿದೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಟೇಸ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೂ ಕಲರ್ಫುಲ್ಲಾಗಿರುತ್ತೆ. ಇದಕ್ಕೆ ಸೋಡಾ ಏನೋ ಯಾವುದೂ ಬೇಕಾಗಲ್ಲ. ಆದರೆ ಇನ್ಸ್ಟೆಂಟಾಗಿ ಮಾಡೋದಾದರೆ ಸ್ವಲ್ಪ ಸೋಡಾ ಅಥವಾ ಏನೋ ಯಾವುದಾದ್ರೂ ಹಾಕಬೇಕಾಗತ್ತೆ. ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದನ್ನಾದರೂ ಹಾಕ್ಕೊಳ್ಬೋದು.
ಫರ್ಮೆಂಟ್ ಮಾಡಿರೋ ಟೊಮ್ಯಾಟೊ ದೋಸೆ ತುಂಬ ಗರ್ಗರಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಮೇಲೆ ಎಷ್ಟು ಕಲರ್ಫುಲ್ ಆಗಿದೆ ಅಂತ ನೋಡ್ತಾ ಇದ್ದೀರಾ. ನಾನಿಲ್ಲಿ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯದ ಜೊತೆ ಮಾಡಿದ್ದೀನಿ. ಯಾವುದೇ ಗೊಜ್ಜು ಅಥವಾ ಸಾಗು ಈ ಥರ ಕಾಂಬಿನೇಷನಲ್ಲೂ ಇದನ್ನು ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಸ್ಪೆಷಲ್ ದೋಸೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ, ಕ್ಯಾರೆಟ್ ದೋಸೆ. ಅದಕ್ಕೆ ಒಂದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ತೊಗೊಂಡಿರೋ ಸಾಮಗ್ರಿಗಳು ಅಂತಂದರೆ ಮಂಡಕ್ಕಿ 2 ಬಟ್ಲಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ, 2 ಬಟ್ಲಷ್ಟು ರಾ ರೈಸು. ಯಾವ ಬಟ್ಲಲ್ಲಿ ರಾ ರೈಸ್ ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ಮಂಡಕ್ಕಿ, ರಾ ರೈಸು ಮತ್ತು ಮಂಡಕ್ಕಿ ಎರಡು ಈಕ್ವಲ್ ಕ್ವಾಂಟಿಟೀಸಲ್ಲಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಒಂದು 3 ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, 1 ಟೀ ಸ್ಪೂನಷ್ಟು ಕಡಲೆಬೇಳೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಅಕ್ಕಿ 2 ಬೌಲಷ್ಟು ಅಕ್ಕಿ ಹಾಕಿದ್ದೀನಿ. ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ಇದರಲ್ಲಿ ಈ ಸ್ಪೂನಲ್ಲಿ 3 ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತೀನಿ. ಅದೇ ಸ್ಪೂನಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆ, ಮೆಂತ್ಯ. ಮಂಡಕ್ಕಿನ ರುಬ್ಬೋದಕ್ಕೆ ಒಂದು ಅರ್ಧ ಗಂಟೆ ಮೊದಲು ನೆನೆಸಿದ್ರೆ ಸಾಕು. ಈಗ ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಫ್ರೆಶ್ ನೀರು ಹಾಕಿ ನೆನೆಯೋಕ್ಕಿಡ್ತೀನಿ. ಅಕ್ಕಿ ಎಲ್ಲ ಸಾಮಗ್ರಿಗಳನ್ನು ಒಂದು 3 ಸಲ ತೊಳೆದಿದ್ದೀನಿ. ಇದನ್ನೀಗ ಫ್ರೆಶ್ ನೀರು ಹಾಕ್ಬಿಟ್ಟು 6 ಅವರ್ಸ್ ನೆನೆಯೋದಕ್ಕೆ ಬಿಡಬೇಕು. ಕ್ಯಾರೆಟ್ ದೋಸೆ ಮಾಡೋದಕ್ಕೆ ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯ ಎಲ್ಲನೂ ನೆನೆ ಹಾಕಿದ್ದೆ. 6 ಅವರ್ಸ್ ನೆಂದಿದ್ದಾಗಿದೆ. ಚೆನ್ನಾಗಿ ನೆನಿಬೇಕು ಇದು, ಬೇರೆ ಸ್ಮೂತಾಗಿ ಬರುತ್ತೆ ನೋಡಿ. ಅಕ್ಕಿ ಎಲ್ಲ ಮಾಡಿದ್ರೆ ಕಟ್ಟಾಗುವಷ್ಟು ಚೆನ್ನಾಗಿ ನೆಂದಿದೆ. ಮತ್ತು ಪುರಿನ ನಾನು ಈಗ ಒಂದು 10 ನಿಮಿಷಕ್ಕೆ ಮೊದಲು ಚೆನ್ನಾಗಿ 2 ಸಲ ತೊಳೆದ್ಬಿಟ್ಟು ಒಳ್ಳೆ ನೀರಲ್ಲಿ ನೆನೆಸಿದ್ದೆ. ಇದು ಇಷ್ಟೇ ನೆಂದರೆ ಸಾಕಾಗುತ್ತೆ. ಒಂದು 10 ನಿಮಿಷ 15 ನಿಮಿಷ ನೆನೆಸಿದ್ರೆ ಸಾಕು. ಈಗ ಇದನ್ನೆಲ್ಲ ರುಬ್ಕೊಳ್ತೀನಿ. ರುಬ್ಬಿಟ್ಟು ಒಂದು 8 ಗಂಟೆ ಕಾಲ ಫರ್ಮೆಂಟ್ ಆಗೋದಕ್ಕೆ ಬಿಡೋಣ. ಸ್ವಲ್ಪ ನೀರು ಹಾಕ್ಕೊಂಡು ನಾವು ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ರುಬ್ತೀವೋ, ಎಲ್ಲ ರೆಗ್ಯುಲರ್ ದೋಸೆ ಹಿಟ್ಟಿಗೆ ಯಾವ ಹದದಲ್ಲಿ ರುಬ್ತೀವೋ ಅದೇ ಹದದಲ್ಲಿ ರುಬ್ಬಿದ್ರೆ ಸಾಕು. ನಾನಿಲ್ಲಿ 3 ಬ್ಯಾಚಲ್ಲಿ ಇದನ್ನು ರುಬ್ತೀನಿ. ಅಕ್ಕಿ ಇದು ಹಾಕೊಂಡ್ಮೇಲೆ ಪುರಿನ ಚೆನ್ನಾಗಿ ಹಿಂಡ್ಕೊಂಡು ಹಿಂಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಸ್ವಲ್ಪ ಪುರಿ ಈ ಥರ ಹಾಕ್ಕೊಂಡು ರುಬ್ತೀನಿ.
ದೋಸೆ ಹಿಟ್ಟಿಗೆ ನಿನ್ನೆ ಸಾಯಂಕಾಲ ರುಬ್ಬಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೆ ಕೆಲವು ಸಾಮಗ್ರಿಗಳನ್ನು ಸೇರಿಸ್ಬೇಕು. ಏನೇನಂತ ನೋಡೋಣ. ಕ್ಯಾರೆಟ್ ದೋಸೆಗೆ ನಾನಿಲ್ಲಿ ಈ ಬಟ್ಲಿನಲ್ಲಿ 2 ಬಟ್ಲಷ್ಟು ಕ್ಯಾರೆಟನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ತೊಗೊಂಡಿದ್ದೀನಿ. 2 ಬಟ್ಲು ಅಕ್ಕಿ ಹಾಕಿದ್ದೆ, 2 ಬಟ್ಲು ಮಂಡಕ್ಕಿ ಹಾಕಿದ್ದೆ. ಸೊ 2 ಬಟ್ಲು ಕ್ಯಾರೆಟು, ಹಚ್ಚಿರೋ ಕ್ಯಾರೆಟು, ಅಂದರೆ ಒಟ್ಟು 4 ಕ್ಯಾರೆಟನ್ನು ಇಲ್ಲಿ ಹಾಕಿದ್ದೀನಿ. 1 ಬಟ್ಲು ಈರುಳ್ಳಿ, ಶುಂಠಿ ಮತ್ತು ಒಣಮೆಣಸಿನ್ಕಾಯಿ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 6 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ರುಬ್ಕೊಂಡಿರೋ ಕ್ಯಾರೆಟ್ ಮಿಶ್ರಣನ ದೋಸೆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಎಷ್ಟು ನುಣ್ಣಗೆ ರುಬ್ಬಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ. ತುಂಬ ನುಣ್ಣಗಾಗಿದೆ ಇದು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ನೀರು ಹಾಕದೇ ಇದ್ದರೆ ನುಣ್ಣಗಾಗಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು ಈ ಮಿಶ್ರಣನ. ಇದನ್ನೀಗ ದೋಸೆ ಹಿಟ್ಟಿನಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ. 2 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ಇದಕ್ಕೆ ಸೋಡಾ ಆಗಲಿ ಏನೋ ಆಗಲಿ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆಯೇ ಗರಿ ಗರಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿರೋದ್ರಿಂದ ಕಲರ್ಫುಲ್ ಆಗಿರೋ ಈ ಥರ ದೋಸೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತರಕಾರಿ ಸೇರಿದಂಗೂ ಆಗುತ್ತೆ, ಅಟ್ರಾಕ್ಟಿವ್ ಆಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಅಂತ ಏನೂ ಮಾಡೋದು ಬೇಕಿಲ್ಲ, ಇಷ್ಟು ಹದದಲ್ಲಿದ್ದರೆ ಸಾಕು. ದೋಸೆ ಹಾಕುವಾಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸೋಣ ದೋಸೆನ.
ಗರಿಗರಿಯಾದ ಸಾಫ್ಟಾದ ಕ್ಯಾರೆಟ್ ದೋಸೆ, ಬಣ್ಣ, ರುಚಿ, ಟೆಕ್ಸ್ಚರ್ ಎಲ್ಲ ಸಖತ್ತಾಗಿರುತ್ತೆ. ಕಾಯಿ ಚಟ್ನಿ ಅಂದರೆ ಪುದೀನ ಹಾಕಿ ಮಾಡಿರೋ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಏನಂದರು ಅಂತ ಕಾಮೆಂಟ್ ಮಾಡಿ ತಿಳಿಸಿ.